ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಅಂದ್ರೆ ಬರುತ್ತಾ ಬರಲ್ವಾ ಬೈಕ್ ಟ್ಯಾಕ್ಸಿ?
ಹಂಡ್ರೆಡ್ ಪರ್ಸೆಂಟ್ ಬರ್ತದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಬರ್ತದೆ, ಬರಲೇಬೇಕು, ಅದು ನಮ್ಮ ಹಕ್ಕು. ನಾವು ನಾವೇನು ನಾ- ನಾವೇನು ಹೆಲಿಕಾಪ್ಟರ್ ಓನರ್ಗಳ? ನಾವು ಪ್ಲೇನ್ ಓನರ್ಗಳ? ನಮ್ಮ ಹತ್ರ ಪ್ರೈವೇಟ್ ಜೆಟ್ ಇದೆಯಾ? ನಮ್ಗೆ ಆ ಯೋಗ್ಯ ಸಾಮಾನ್ಯ ಜನರಿಗೆ, ನಾನು ಹೇಳ್ತಿರೋ ಸಾಮಾನ್ಯ ಜನರಿಗೆ ಆ ಯೋಗ್ಯತೆ ಇದೆಯಾ? ಯಾ- ಆ, ಬ- ಬೆಳಗ್ಗೆ I T ಕಂಪ್ನಿಗೆ ಹೋಗಿ ಪಾರ್ಟ್ ಟೈಮ್ ಜಾಬ್ ಮಾಡಿದ್ರು ಕೂಡ ತಿಂಗಳಿಗೆ ಅವರ ಖರ್ಚುಗಳನ್ನ ಮೀಟ್ ಮಾಡೋಕ್ಕಾಗದಂತ ಪರಿಸ್ಥಿತಿನ ಸರ್ಕಾರ, ಎರಡು ಸರ್ಕಾರಗಳು ಮಾಡಿಟ್ಟಿದೆ. ಈಗ ಬೆಲೆ ಏರಿಕೆ ಮಾಡ್ಬಿಟ್ಟು ದುಡಿಯೋದಕ್ಕೂ ಕಲ್ಲು ಹಾಕಿದ್ರೆ ಹಂಗಾರೆ ಏನ್ ಕಳ್ತನ ಮಾಡ್ಬೇಕಾ, ಕ್ರೈಮ್ ಮಾಡ್ಬೇಕಾ ಇವತ್ತಿನ ಯುವ ಜನತೆ? ಟೂ ವೀಲರ್ ಟ್ಯಾಕ್ಸಿ ಅವರು ಕ್ರೈಮ್ ಮಾಡ್ಬೇಕಾ? ಅಂದ್ರೆ ಕ್ರೈಮ್ಗೆ ಉತ್ತೇಜನ ಇವರೇ ಕೊಡ್ತಾ ಇದಾರ? ಅಕಸ್ಮಾತ್ ಕ್ರೈಮ್ ಮಾಡಕ್ಕಾಗಿಲ್ಲ ಅಂದ್ರೆ, ಊಟಕ್ಕಿಲ್ಲ ಅಂದ್ರೆ, ಇ ಎಂ ಐ ಕಟ್ಟಿಲ್ಲ ಅಂತಂದ್ರೆ ಸಾಲ್ಗಾರ್ ಬಿಡ್ತಾರ? ಬ್ಯಾಂಕ್ಗಳವ್ರು ಬಿಡ್ತಾರ? ಆ ಆ ಬಾಧೆ ತಳ್ಳಾಡ್ದಿರ ಯಾರಾದ್ರೂ ಸತ್ತೋದ್ರೆ ಇದು ಸೂಸೈಡ್ ಭಾಗ್ಯನ ಸಿದ್ದರಾಮಯ್ಯ ಕೊಡ್ತಾ ಇದಾರ? ಬೆಂಗಳೂರು ಇನ್ಚಾರ್ಜ್ ಡಿ ಕೆ ಶಿವಕುಮಾರ್ ಕೊಡ್ತಾ ಇದಾರ? ಟ್ರಾನ್ಸ್ಪೋರ್ಟ್ ಏನೋ ಮಿನಿಸ್ಟ್ರು ರಾಮಲಿಂಗಾರೆಡ್ಡಿ ಕೊಡ್ತಾ ಇದಾರ? ಯಾಕೆ ಇವ್ರಿಗೆ ಬಡವರ ಕಷ್ಟ ಅರ್ಥ ಆಗಲ್ಲ? ಯಾಕೆ ಈ ಬೈಕ್ ಟ್ಯಾಕ್ಸಿ ಅವರ ಕಣ್ಣೀರನ್ನ ಹಾಕ್ಸಿ ಈ ಮಾಫಿಯಾಗಳಿಗೆ, ಆಟೋ ಎಲ್ಲರೂ ಅಲ್ಲ, ಈ ಆಟೋ ಮಾಫಿಯಾಗೆ ಯಾಕೆ ಉತ್ತೇಜನ ಕೊಡ್ತಾ ಇದ್ದಾರೆ? ಇದಕ್ಕೆಲ್ಲ ದುಡ್ಡೇ ಕಾರಣ ಇರ್ಬೋದಲ್ಲ. ನನಗೆ ತಿಳಿದಂಗೆ ಈ ಆ ಇಪ್ಪತ್ತು ಲಕ್ಷ ಆಟೋ ಇಂದ ನೂರು ಕೋಟಿ ಪ್ರತಿ ತಿಂಗಳು ಹೋಗುತ್ತಂತೆ. ಯಾರಿಗೂ ಹೋಗುತ್ತೆ ಗೊತ್ತಿಲ್ಲ. ಅಂತೆ ಕಂತೆಗಳು, ಕ್ವಶನ್ ಮಾರ್ಕ್ ಒಂದ್ಸಗೇನು. ಇದನ್ನ ತನಿಖೆ ಆಗ್ಬೇಕು. ಈ ಆಟೋಗಳಿಗೆ ಫೈನಾನ್ಸ್ ಮಾಡ್ತಾ ಇರೋದು ಸೇಟುಗಳು. ಅವರು ಕೂಡ ಹವಾಲ ದುಡ್ಡನ್ನು ತಗೊಂಬರ್ತಾ ಇದ್ದಾರೆ, ಭ್ರಷ್ಟಾಚಾರದನ. ಇಡಿ ಇಡಿ ಮತ್ತೆ ಸಿ ಬಿ ಐಗೆ ನಾವು ಇನ್ನೊಂದ್ ಎರಡು ದಿವಸ ವೇಟ್ ಮಾಡ್ತೇವೆ. We will write to write a complaint to C B I to investigate the investments on autos in Bangalore. Funding ಮಾಡ್ತಾರಂತ ಸೇಟುಗಳು ಯಾರು? ಈ ಆಟೋಗಳು ಎಲ್ಲಿಂದ ತಗೊಂಡ್ಬರ್ತಾ ಇದಾರೆ? ಬರೀ ಆರ್ ಟಿ ಒ ಮತ್ತೆ ಟ್ರಾಫಿಕ್ ಅವ್ರು ಒಂದೇ ಅಂತಲ್ಲ, ಬರೀ ಸ್ಕ್ಯಾಮ್ಗಳು ಡೂಪ್ಲಿಕೇಟ್ ಒಂದೇ ಅಂತಲ್ಲ, ಇದಕ್ಕೆ ಫಂಡಿಂಗ್ ಯಾರು ಮಾಡಿದ್ದಾರೆ? We will write to C B I, will ask C B I need to investigate this. ಈ ಸೇಟುಗಳು ಯಾರು?
ಸರ್, ಈ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ ಬಗ್ಗೆ ನೆಗೆಟಿವ್ ಟಾಕ್ ಇದೆಯಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹ್ಮ್. ಇದು ತುಂಬಾ ಇಷ್ಟ ಆಗ್ತಾ ಇದೆ. ಹೊಗಳೋರು ಬೊಗಳೋರು ಇಬ್ರು ಬೇಕಂತ ಜೀವನದಲ್ಲಿ. ಯಾವ ರೀತಿ ಬೆಳಗ್ಗೆ ಇರ್ತದೋ ಕತ್ಲಿರ್ತದೋ, ನನ್ನನ್ನು ಬೆಳೆಸಿರೋದೇ ನೆಗೆಟಿವ್. ಈ ಹಳ್ಳಿಯಿಂದ ಹಳ್ಳಿಯಿಂದ ಡೆಲ್ಲಿವರೆಗೂ ಬೆಳೆದಿದ್ದೀನಿ ಅಂತಂದ್ರೆ, ನಾನು ಹೇಳಿದ್ರಲ್ಲ ಜಗ್ಗು ಕಮ್ಮಿಂಗ್ ಅಂತಂದ್ರೆ, ಒಂದ್ಸತಿ ಜಗ್ಗು ಕೈ ಹಿಡ್ಕೊಂಡ್ರೆ ಅದು ಲಾಜಿಕಲ್ ಕಂಕ್ಲೂಷನ್ಗೆ ಹೋಗೋವರೆಗೂ ಬಿಡಲ್ಲ. ಪಾಪ ಅವ್ರ ಪ್ರಕಾರ ಏನೋ ಏ ಹುಚ್ಚ ಜಗ್ಗ ಲಾಯರ್ ಅಲ್ಲ, ನಾನು ಲಾಯರೇ ಅಲ್ಲ, ನಾನು ಮನುಷ್ಯನೇ ಅಲ್ಲ, ನಿಮ್ಮನ್ನ ಮಾತ್ರ ಬಿಡಲ್ಲ.
ಯಾಕೋ ನೀವು ಮಾತಾಡಿರೋದು ಅವರು ಉರಿ ಜಾಸ್ತಿ ಆಗ್ಬಿಟ್ಟಿದೆ ಅಂತ.
ಸರ್, ಈಗ ನೋಡಿ ಕರೆಕ್ಟ್ ಆಗಿದೆ ಯಾರು ಸರ್, ಕರೆಕ್ಟ್ ಆಗಿರೋ ಯಾರು ಕೂಡ ವಿಡಿಯೋ ಮಾಡಕ್ಕೆ.
ಇಷ್ಟು ದಿವಸ ಬೈಕ್ ಟ್ಯಾಕ್ಸಿ ಪರ ಈ ತರ ಸ್ಟ್ರಾಂಗ್ ಆಗಿ ಯಾರು ನಿಂತಿರ್ಲಿಲ್ಲ. ಸೊ ಈಗ ನಿಂತ ಮೇಲೆ ಅವ್ರಿಗೊಂಚೂರು ಅಂದ್ರೆ ಆ, ಭಯ ಶುರು ಆಗಿದೆ.
ಹ್ಮ್ ಹ್ಮ್ ಸರ್ ನಾವು ಸರ್ ನಾವು ಬೈಕ್ ಟ್ಯಾಕ್ಸಿ ಪರ ಅಂತಲ್ಲ, ಬೈಕ್ ಟ್ಯಾಕ್ಸಿನ ಬಿಡಿ ಸರ್, ನಾವು ಬೈಕ್ ಟ್ಯಾಕ್ಸಿ ಪರ ಅಲ್ಲ, ಆಟೋ ವಿರೋಧನೂ ಅಲ್ಲ.
ಭಯ ಸ್ಟಾರ್ಟ್ ಆಗಿದೆ ಅಂತ ಸರ್.
ಇಲ್ಲಿ ಇಲ್ಲೇನು ಹೇಳ್ತಾ ಇರೋದು, ಒಂದು ಲಕ್ಷದ ಅರವತ್ತೇಳು ಸಾವಿರ ಆಟೋ ಆದ್ಮೇಲೆ ಒಂದು ಆಟೋ ಇದ್ರು ಕೂಡ ಅದು ಅನಧಿಕೃತ. ಇದನ್ನ ಮುಟ್ಗೋಲು ಹಾಕೊಂಬೇಕು ಸರ್ಕಾರ ಕೆಲಸ. ನಾನು ಹೇಳ್ತಾ ಇದ್ದೀನಿ, ನಾನು ಒಂದ್ ರೂಪಾಯಿ ಒಂದು ರೂಪಾಯಿ ಪೆನ್ನು ಇಪ್ಪತ್ತೈದು ಪೈಸೆ ಹಾಳೆನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ನಿಮ್ಮನ್ನ ಮಟ್ಟ ಹಾಕೋರ್ಗು ನಾವು ಬಿಡಲ್ಲ. ಒಂದು ಲಕ್ಷದ ಅರವತ್ತೇಳು ಸಾವಿರ ಆಟೋ ಮಾತ್ರ ಇರಬೇಕು. ನಮ್ಮ ಬೆಂಗಳೂರಿನ ಭಾಗ್ಯ ಇದು, ಬೆಂಗಳೂರಿನ ಲೆಕ್ಕಾಚಾರ ಇದು. ಬೆಂಗಳೂರಿನ ರೋಡ್ಗಳು ಮಾಫಿಯಾ ಮಾಡ್ಸಕ್ಕಲ್ಲ, ಬೆಂಗಳೂರಿನ ಬೆಂಗಳೂರಿನ ರೋಡ್ಗಳು ಕ- ಕನ್ನಡ ಶಾಲ ಹಾಕೊಂಡು, ಬಾಯಿ ತುಂಬಾ ಏನೋ ಜರ್ದ ಹಾಕೊಂಡು, ಸಿಗರೇಟ್ ಇಟ್ಕೊಂಡು, ಗಡ್ಡ ಬಿಟ್ಕೊಂಡು ಲೂಟಿ ಮಾಡಕ್ಕಂತೂ ಅಲ್ಲ. ಆಮೇಲೆ ನೀವ್ ಯಾರೋ ಕನ್ನಡ ಪರ ಹೋರಾಟಗಾರ ಅಂತ ನನ್ಗೆ ಅನ್ನಿಸ್ತಾ ಇಲ್ಲ. ಇವರೆಲ್ಲ ಡಕಾಯಿತರು, ಕ್ರಿಮಿನಲ್ಸ್ಗಳನ್ನ ಆಟೋ ಪಾರ್ಟ್ ಟೈಮ್ ಆಟೋಗಳು ಓಡಿಸ್ಕೊಂಡು ಲೂಟಿ ಮಾಡ್ತಾ ಇದ್ದಾರೆ ಕನ್ನಡ ಪರ ಹೆಸರು ಹೇಳ್ಕೊಂಡು. ಆಮೇಲೆ ಇವ್ರು ಯಾರು ಕೂಡ ಆ ಸಾಹಿತ್ಯನ, ಕನ್ನಡವನ್ನ, ಆ ಕನ್ನಡದ ಕಂಪನ್ನ ಅನುಭವಿಸಿದವರು ಅಲ್ಲ, ಅದ್ರ ಬಗ್ಗೆ ತಿಳಿದವರಲ್ಲ, ಅದನ್ನ ಗೌರವಿಸಿದವರು ಅಲ್ಲ. ಯಾವುದೇ ರಾಜ್ಯದಲ್ಲಿ ಸರಿ ಆ ರಾಜ್ಯಕ್ಕೆ ಹೋದ್ರೆ ಆ ಭಾಷೆ ಮಾತಾಡೋಂತ ಯಾರು ಹೊಡಿಯಲ್ಲ. ಬೆಂಗಳೂರಿಗೆ ಬಂದ್ರೆ ಕನ್ನಡ ಮಾತಾಡೋದು ಹೊಡಿತಾರೆ. ಇವ್ರೇನು ಇವ್- ಇವ್ರೇನು ಕನ್ನಡ ಪ್ರೊಫೆಸರ್ಗಳ ಅಲ್ಲ?
ಕನ್ನಡ ಮತ್ತೆ ಭಾಷೆ ಬೇರೆ.
ಇವ್ರೇನೋ ಕಾಲೇಜ್ಗೆ ಹೋಗಿದಾರ, ಯೂನಿವರ್ಸಿಟಿಗೆ ಹೋಗಿದಾರ? ಏನೋ ಆ ಒಬ್ಬರೇ ಇಬ್ರೋ ಒಂದ್ ಎರಡು ಪರ್ಸೆಂಟ್ ಮೂರ್ ಪರ್ಸೆಂಟ್ ಏನೋ ಡಿಗ್ರಿ ಗಿಗ್ರಿ ಹೋಗಿರೋದು. Are they Kannada professors? ಇವರುಗಳು ಕನ್ನಡ ಹೇಳ್ಕೊಡ್ಬೇಕು ಅಂತಂದ್ರೆ ಆಟೋ ನಿಲ್ಸಿ ಬರುವಂತ ಅತಿಥಿಗಳಿಗೆ ಒಂದು ಕ್ಯಾಂಪ್ ಓಪನ್ ಮಾಡಿ ಹೇಳ್ಕೊಳ್ಳಿ ತಾಕತ್ತಿದ್ರೆ. ಅದನ್ನ ಬಿಟ್ಟು ಆ ಮೀಟರ್ ಹಾಕ್ದಿರಾ ಐನೂರು ರೂಪಾಯಿ, ನೂರು ರೂಪಾಯಿ ಜಾಗದಲ್ಲಿ ಐನೂರು ರೂಪಾಯಿ ಕೇಳಿದ್ರೆ, ಕ್ಯೂ ಭಯ್ಯ ಎಸ ಪೂಚ್ರೆ ನಿನ್ನ ಅಮ್ಮನ್ ಅಂತೇಳಿ ಆ ಅಮ್ಮನ್ ಅಕ್ಕನ್ನ ಬಳಸಿ ಹೊಡಿಯಕ್ ಹೋಗೋದು, ಆ, ಒಬ್ಬ ಹೊಡಿ ಹೊಡಿಯೋದು. ಆಮೇಲೆ ಒಬ್ಬನಿದ್ರೆ ಐದು ಜನ ಸೇರ್ಕೊಂತಾರೆ. ಟೋಯಿಂಗ್ ಗಾಡಿಗಳಿಗೆ ಆರ್ ಟಿ ನಲ್ಲಿ ಹ್ಯಾಂಗರ್ ಪರ್ಮಿಷನ್ ತಗೊಂದಿರಾ ಬೆಂಗಳೂರಿನ ಪೊಲೀಸರು ಪ್ರೈವೇಟ್ ಅವ್ರಿಗೆ ಆ ಹ್ಯಾಂಗರ್ಗಳನ್ನ ತಗೊಂಬಂದು, ಕ್ರೇನ್ಗಳನ್ನ ತಗೊಂಬಂದು ಅನಧಿಕೃತ ಓಡಿಸ್ತಾ ಇದ್ರು. ಯಾ ಮೋಸ್ಟ್ ಆಫ್ the ಕ್ರೇನ್ಗಳಿಗೆ R T O modified permission ಇರಲಿಲ್ಲ. ಅನಧಿಕೃತ ಗಾ- ಯಾವ್ದೋ ಒಂದು ಇವಾಗ ಫೋರ್ not seven ಸಿಗುತ್ತೆ, ಅದಕ್ಕೊಂದು ಕ್ರೇನ್ ವೆಲ್ಡ್ ಮಾಡ್ಬಿಡೋದು, ಟೋ ಮಾಡೋದು. ಅಂದ್ರೆ ಆರ್ ಟಿ ಒ ಪರ್ಮಿಷನ್ ಇಲ್ಲದೆ ಎಷ್ಟೋ ಟೋಯಿಂಗ್ ವೆಹಿಕಲ್, ಟೋಯಿಂಗ್ ವ್ಯಾನ್ಗಳನ್ನ ಪ್ರೈವೇಟ್ ಅಲ್ಲಿ ತಗೊಂಬಂದು ಟ್ರಾಫಿಕ್ ಅವರು ಅನಧಿಕೃತ ಬಳಸ್ತಾ ಇದ್ರು.
ಅಂದ್ರೆ ಇದ್ರ ಬಗ್ಗೆ ಇಲ್ಲ, ಇವಾಗ ಇದೆಯಲ್ಲ ರೂಲ್ಸ್, ಅದು ಆರ್ ಟಿ ಒ ಪರ್ಮಿಷನ್ ತೊಗೊಂಡಿರ ಅಂತೀರಾ ನೀವು? ಹೇಗಿದ್ರು ಹಾಂ, ತೊಗೊಂಡೆ.
ಹಂಡ್ರೆಡ್ ಪರ್ಸೆಂಟ್ ತಗೊಂಡಿಲ್ಲ ಹಂಡ್ರೆಡ್ ಪರ್ಸೆಂಟ್ ತಗೊಂಡಿಲ್ಲ. ಆಮೇಲೆ ಪರ್ಮಿಷನ್ ಕೊಡಲ್ಲ. ಸ್ಟಿಕ್ಕರಿಂಗ್ ಮಾಡಕ್ಕೆ ಆರ್ ಟಿ ಒ ಪರ್ಮಿಷನ್ ಹೆಂಗ್ ಕೊಡ್ತಾರೆ? ನೀವೇ ಎಲ್ಲ ಬಿ ಎಂ ಟಿ ಸಿನೇ.
ಅದು B M T C bus, K S R T C approved ಇದೆ.
ಈಗ ಬಿ ಎಂ ಟಿ ಸಿ ಅಲ್ಲ, ಮೆಟ್ರೋಗೂ ಸ್ಟಾರ್ಟ್ ಆಗಿದೆ.
ಆ ಮೆಟ್ರೋಗೂ ಸ್ಟಾರ್ಟ್ ಆಗಿದೆ ಇವಾಗ.
ಅಂಡ್ ರಿಗಾರ್ಡಿಂಗ್ ಟ್ರಾನ್ಸ್ಪೋರ್ಟ್ ವೆಹಿಕಲ್ಗಳು ಆರ್ ಟಿ ಒ ಬರ್ತದೆ. Regarding metro, Central Railway Safety Authority ಇದೆ, ಅದು ಸಪ್ರೇಟ್ ಆಗಿದೆ. ನೀವು ಅದಕ್ಕೆ ಕಂಪ್ಲೇಂಟ್ ಕೊಡ್ಬೋದು, ಒಂದು ಫೋಟೋ ತೆಗೆದು ಕಂಪ್ಲೇಂಟ್ ಕೊಡ್ಬೋದು. ಈಗ B M T C bus ಇತ್ತು ಅಂತಂದ್ರೆ ಆ- ಆದ್ಮೇಲೆ ಸ್ಟಿಕರಿಂಗ್ ಮಾಡಿದಾರೆ ಅಂದ್ರೆ ಆ ನಂಬರ್ ಸಮೇತ ಫೋಟೋ ಹಿಡಿದು ಆರ್ ಟಿ ಒ ಪ್ರಾಧಿಕಾರಕ್ಕೆ ಕಂಪ್ಲೇಂಟ್ ಕೊಡಿ, ಈ ರೀತಿ ಸ್ಟಿಕರಿಂಗ್ ಮಾಡಿದಾರೆ, ನಿಮ್ಮ ಹತ್ರ ಪರ್ಮಿಷನ್ ಇದೆಯಾ ಈ ಬಸ್ ನಂಬರು ಅಂತ.
ಸಮಸ್ಯೆ ಇಲ್ಲ ನಮಗೆ, ಪಬ್ಲಿಕ್ ಕೇಳ್ಬೋದಾ?
ಅದು ಹಂಡ್ರೆಡ್ ಪರ್ಸೆಂಟ್ ಕೇಳ್ಬೋದು, ಯಾಕೆ ಕೇಳಕ್ಕಿಲ್ಲ? ಯಾವ ಅಥಾರಿಟಿ? ಈಗ ನೀವು ಆ, ಯಾವುದೋ ಸಂಘದ ಅಧ್ಯಕ್ಷ ಅಂತ ಹಾಕೊಂಡಿರ್ತಾನೆ ಅಲ್ಲಿ, ಆರ್ ಆರ್ ಟಿ ಅವ್ರು ಹಿಡಿದ್ಬಿಟ್ಟು ಏ ಇದನ್ನ ಹಾಕಂಗಿಲ್ಲ ಅಂತೇಳಿ ಅದನ್ನ ಸೀಸ್ ಮಾಡ್ಕೊಂಡು ಪೆನಾಲ್ಟಿ ಹಾಕ್ತಾರೆ. ಒಂದು ಬೋರ್ಡ್ ಹಾಕ್ರೆ, ಈ ಬರೀ ನಂಬರ್ ಪ್ಲೇಟ್ ಮೇಲೆ ಒಂದು ಎಸ್ ಎಕ್ಸ್ಟ್ರಾ ಹಾಕಿದ್ರೆ ಆರ್ ಟಿ ಅವ್ರು ನಮಗೆ ಪೆನಾಲ್ಟಿ ಹಾಕ್ತಾರೆ. ಇಲ್ಲಿಗಲ್ ಗೂಟ ಹಾಕೊಂಡ್ರೆ, ಸ್ಟೇಟ್ ಗೂಟ ಹಾಕೊಂಡ್ರೆ ಅದನ್ನು ಕೂಡ ಸೀಸ್ ಮಾಡ್ತಾರೆ. ಈಗ ಆ ತರ ಇರ್ಬೇಕಾರೆ ಈ ತರ ಸ್ಟಿಕ್ಕರ್ ಮಾಡಕ್ಕೆ ಪರ್ಮಿಷನ್ ತಗೊಂಡಿದಾರ? ಹಂಡ್ರೆಡ್ ಪರ್ಸೆಂಟ್ ತಗೊಂಡಿಲ್ಲ, ಕೊಡಕ್ ಸಾಧ್ಯನೇ ಇಲ್ಲ.
ಗಾಡಿನ ಮಾಡಿಫೈ ಮಾಡಕ್ಕೆ ಪರ್ಮಿಷನ್ ಆರ್ ಟಿ ಒ ಕೊಡಲ್ಲ. There is no provision.
ಅಂದ್ರೆ ಇವರು ಸುಮ್ಮನೆ ದುಡ್ಡು ಕೊಡ್ತಾ ಇದ್ದಾರೆ ಕಂಪ್ನಿನವ್ರು ಅಂತ ಇವ್ರು ಹಾಕ್ತಾ ಇದ್ದಾರೆ.
ಅಲ್ಲ, ಯಾರು ಕೇಳ್ತಾ ಇಲ್ವಲ್ಲ, ಅಲ್ಲ ಯಾರು ಕೇಳ್ತಾ ಇಲ್ವಲ್ಲ, ಯಾರು ಕೇಳ್ತಾ ಇಲ್ಲ.
ಅಂದ್ರೆ ಇವಾಗ ಬಸ್ ಬರೀ ಫ್ರೀ ಇದೆಯಲ್ಲ ಸರ್ ಇವಾಗ, ಇದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ಧ್ವನಿ ಎತ್ತಿದ್ರೆ ಆಗುತ್ತೆ ಅಂತ.
ಡೆಫಿನೆಟ್ಲಿ ಡೆಫಿನೆಟ್ಲಿ ಈಗ ನೀವು ಹೇಳಿದ್ದೀರಾ, ನಾಳೆಯಿಂದ ಆರ್ ಟಿ ಒ ಕೇಳ್ತೀನಿ, ಸ್ಟಿಕ್ಕರಿಂಗ್ ಹಾಕಕ್ಕೆ ಎಷ್ಟು ಪರ್ಮಿಷನ್, ಎಷ್ಟು ಬಸ್ಗಳು ಪರ್ಮಿಷನ್ ತಗೊಂಡೆ ಅಂತ ಆರ್ ಟಿ ಒನ ಕೇಳ್ತೀವಿ.
ಬಿ ಎಂ ಟಿ ಸಿ ಗಾಡಿಗಳೆಲ್ಲ ನೋಡಿದ್ರೆ ಬಿ ಬಿ ಎಂ ಪಿ ಗಾಡಿಗಳಾಗ್ಬಿಟ್ಟವೆ ಇವಾಗ ಸರ್.
ಹಾ, ನಿಜ ಹೇಳ್ತಾ ಇದ್ದೀನಿ.
ಅಂದ್ರೆ ಕಸದ ಗಾಡಿ, ಕಸದ.
ಕಸದ ಗಾಡಿ
ಕಸ ಹಂಗ್ ಕಂಡು ಹಿಡಿಯಕ್ ಆಗ್ತಾ ಇಲ್ಲ ಸರ್, ಇದು ಬಿ ಎಂ ಟಿ ಸಿ ಗಾಡಿನ ಅಂತ.
ಹಾ ಹಾ
ಆ ಲೆವೆಲ್ಗೆ ಸ್ಟಿಕ್ಕರಿಂಗ್.
ಆ ಲೆವೆಲ್ಗೆ ಫುಲ್ಲು ಸ್ಟಿಕ್ಕರ್.
ಸ್ಟಿಕ್ಕರ್ ಅಂದ್ರೆ ಯಾವ್ದು ಗೋಲ್ಡ್ ಆಗಲಿ, ಯಾವ್ದಾದ್ರು
ಹ್ಮ್ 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 ಹ್ಮ್
ಇವೆಲ್ಲ
ಬ್ಯಾನರ್ಸ್ ಆಗಲಿ, ಯಾವ್ದಾದ್ರು ಒಂದು ಬೆಟ್ಟಿಂಗ್ ಪ್ರಮೋಷನ್ ಆಗಲಿ,
ಹ್ಮ್
ಉಚಿತ ಸೌಲಭ್ಯ ಕೊಡ್ತಾ ಇದ್ರಲ್ಲ ಸರ್,
ಹ್ಮ್
ಅದೇನು ದುಡ್ಡು ಕೊಡ್ತಾ ಇದಾರ ಅಂತ ಅನಿಸ್ತೈತೆ.
ಅದ್ರ ಅದರ ಪ್ರಯೋಗ ಅನ್ನಿಸ್ತಾ ಇದ್ದ ಅಂತ.
ನಾನು ನಾನು ನಾಳೆ ನಾನು ಇದ್ರ ಬಗ್ಗೆ ಮಾಹಿತಿ ತಗೊಳ್ತೀನಿ. ಮಾಹಿತಿ ತಗೊಂಡು ಈ ಥರ ದಾಖಲೆ ಇಟ್ಕೊಂಡು ನಿಮ್ಮ ಹತ್ರ ಮಾತಾಡ್ತೀನಿ. ಈಗ ನನ್ನ ಹತ್ರ ದಾಖಲೆ ಇಲ್ಲ.
ಇಲ್ಲ ಅದನ್ನ ನಾವು
ಟುಮಾರೋ ಎಷ್ಟು ಬಸ್ಗಳಿಗೆ ಆರ್ ಟಿ ಒ ಪರ್ಮಿಷನ್ ಕೊಟ್ಟಿದ್ರೆ ಅದು ತಗೊಂತೀನಿ. ಅಕಸ್ಮಾತ್ ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ಆ ಮಾಹಿತಿ ಸಿಗುತ್ತೆ ನಮಗೆ.
ಹಾ, ಇಲ್ಲ ಕೂಡ ಹೇಳ್ಬೋದಲ್ಲ ಸರ್ ನಿಮ್ ವಿಡಿಯೋದಲ್ಲಿ ಅಂದ್ರೆ ನಾವು ಐತಪ್ಪ ಪರ್ಮಿಟ್ ಐತಪ್ಪ ಏನು ಮಾಡ್ಬೋದು, ಇಲ್ಲ ಅಂದ್ರೆ ಅದ್ಮೇಲೆ ಮತ್ತೆ ಆಕ್ಷನ್ ತಗೋಬೋದು.
ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ನಂಗೆ ಚೆನ್ನಾಗಿ ಗೊತ್ತಿದೆ. ನಾನು ಇವತ್ತು ದಾಖಲೆ ಇಲ್ಲ, ನಾನು ಮಾತಾಡಕ್ ಹೋಗಲ್ಲ. Hundred percent R T O permission ಕೊಟ್ಟಿಲ್ಲ. ಇದು ಮಾಫಿಯಾ ಅಡ್ವರ್ಟೈಸ್ಮೆಂಟ್, ಬಸ್ಗಳ ಮೇಲೆ ಅಡ್ವರ್ಟೈಸ್ಮೆಂಟ್ ಮಾಫಿಯಾ ಅಂತಾನೆ ಅಂತ ಅಂತ ಅನ್ಕೊಳ್ಳಿ.
ಗೌರ್ಮೆಂಟ್ Government rules.
ಆ.